ಪಾರಮಾರ್ಥ ತಿಳಿದರ ನಿನಗಿಲ್ಲ ಪಡಿಪಾಟ, ನೀ ತಿಳಿ ಫಸ್ಟ. ಪಾರಮಾರ್ಥ ತಿಳಿದರ ನಿನಗಿಲ್ಲ ಪಡಿಪಾಟ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲ, ಹುಟ್ಟಿ ಹುಟ್ಟಿ ಸಾಯುವುದಲ್ಲ, ನಡೆಸಿದನೆ ಹುಡುಗಾಟ. ಪಾರಮಾರ್ಥ ತಿಳ್ಕೊಂಡು ನಡೆಯೋ ನೀ ಫಸ್ಟ. ಪಾರಮಾರ್ಥ ತಿಳ್ಕೊಂಡು ನಡೆಯೋ ನೀ ಫಸ್ಟ.
Halumatadacreation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏ ಹುಟ್ಟಿ ಹುಟ್ಟಿ ಸಾಯಲು ಬ್ಯಾಡೋ, ಹುಟ್ಟಿ ಹುಟ್ಟಿ ಸಾಯಲು ಬ್ಯಾಡೋ, ನಡೆಸಿದಂಗ ಹುಡುಗಾಟ. ಪಾರಮಾರ್ಥ ತಿಳಿದರ ನಿನಗಿಲ್ಲ ಪಡಿಪಾಟ, ನೀ ತಿಳಿ ಫಸ್ಟ. ಪಾರಮಾರ್ಥ ತಿಳಿದರ ನಿನಗಿಲ್ಲ ಪಡಿಪಾಟ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲ, ಹುಟ್ಟಿ ಹುಟ್ಟಿ ಸಾಯುವುದಲ್ಲ, ನಡೆಸಿದನೆ ಹುಡುಗಾಟ. ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೀ ಫಸ್ಟ. ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೀ ಫಸ್ಟ.
ಏ ಸಂಸಾರ ಎಂಬುದು ಸಾಗರ ಹೊಳೆಯೋ ಆದಪ್ಪ ಸಂಕಷ್ಟ.
ಹಡಿ.
ಏ ಬಾಳ ಮಂದಿ ಬಲಿಯಾಗ ಬಿದ್ದು ಮಾಡ್ಯಾರು ಬಡದಾಟ. ಏ ಮಾಯಿ ಕೈಯಾಗ ಮಾನವರೆಲ್ಲ, ಮಾಯಿ ಕೈಯಾಗ ಮಾನವರೆಲ್ಲ ಆಗ್ಯಾರು ಮಾರಾಟ. ಪಾರಮಾರ್ಥ ತಿಳಿದರ ನಿನಗಿಲ್ಲ ಪಡಿಪಾಟ, ನೀ ತಿಳಿ ಫಸ್ಟ. ಪಾರಮಾರ್ಥ ತಿಳಿದರ ನಿನಗಿಲ್ಲ ಪಡಿಪಾಟ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ನಡೆಸಿದೆ ಹುಡುಗಾಟ. ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೀ ಫಸ್ಟ. ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೀ ಫಸ್ಟ.
ಏ ಮಡದಿ ಮಕ್ಕಳು ಮಾಯದ ಬಲಿಯೋ ಹಾಕೊಂಡಿ ಜಂಜಾಟ.
ಹಗಲು ರಾತ್ರಿ ಹಂದಿ ಹಂಗ ದುಡದು ತಿಳಿಲಿಲ್ಲ ಎಲ್ಲಷ್ಟ. ಕತ್ತಿ ಅಂಗ ಹೊತ್ತ ಹೊಳೆಗಳದು ಕತ್ತಿ
ಕತ್ತಿ ಹಂಗ ಹೊತ್ತಗಳದು
ಕತ್ತಿ ಅಂಗ ಹೊತ್ತವಗಳಿದು ಆಡಿರೋ ಚಲ್ಲಾಟ. ಪಾರಮಾರ್ಥ ತಿಳದಾರ ನಿನಗಿಲ್ಲ ಪಡಿಪಾಟ, ನೀ ತಿಳಿಪಾಟ. ಪಾರಮಾರ್ಥ ತಿಳದಾರ ನಿನಗಿಲ್ಲ ಪಡಿಪಾಟ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ನಡೆಸಿದೆ ಹುಡುಗಾಟ.
ಬೋಸ್ರ ಮಗನ ಹಾಡ.
ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೇ ಪಾಸ್ತ, ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೇ ಪಾಸ್ತ.
ಏ ಬಡವರಲ್ಲಿ ಬಡ್ಡಿಯಾಡಿ ಹಾಕೊಂಡಿಲ್ಲ ಕೀಟ. ಶರಣರಿಗೆ ಸಿಕ್ಕಂಗ ಬೈದು ಸೇದಿರೋ ಸಿಗರೇಟ. ಏ ಮಜಾ ಮಾಡಿ ಮಣ್ಣಾಗ ಹೊಂಟಿ,
ಮಜಾ ಮಾಡಿ ಹಂಗಾಗಿ ಹೊಂಟಿ,
ಮಜಾ ಮಾಡಿ ಮಣ್ಣಾಗ ಹೊಂಟಿ ಮಾನವಾಗಿ ಹುಟ್ಟಿದ್ದು ವೇಷ್ಟ. ಪಾರಮಾರ್ಥ ತಿಳದರ ನಿನಗಿಲ್ಲ ಪಡಿಪಾಟ, ನೀ ತಿಳಿಪಾಟ. ಪಾರಮಾರ್ಥ ತಿಳದರ ನಿನಗಿಲ್ಲ ಪಡಿಪಾಟ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ನಡೆಸಿದೆ ಹೊಡಗಾಟ.
ಹೌದು ಹುಲಿಯ ಏನಂಗಪ್ಪ.
ಹಂಗ ಮಗನ ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೇ ಪಾಸ್ತ, ಆ ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೇ ಪಾಸ್ತ.
ಏ ಎಲ್ಲ ಹೋಗಿ ನಡ ಎಲ್ಲ ಬಾಗಿ ಹತ್ಯದ ನಡಗಾಟ.
ಹಾ ಹಾ
ಮಂದಿ ಮುಂದ ಮಕ್ಕಳ ಬಂದರು ಸುರುವತ ಕಾಡಾಟ.
ಏ ನಾಯಿ ಹಂಗ ಹಚ್ಚಿ ಹಳಿಯಂತ,
ನಾಯಿ ಹಂಗ ಹಕ್ಕಿ ಹಳೆಯತ,
ನಾಯಿ ಹಂಗ ಹಚ್ಚಿ ಹಳಿಯಂತ ಹಾಕ್ಯಾರು ನಿನಗೂಟ. ಪಾರಮಾರ್ಥ ತಿಳದರ ನಿನಗಿಲ್ಲ ಪಡಿಪಾಟ, ನೀ ತಿಳಿಪಾಷ್ಟ. ಪಾರಮಾರ್ಥ ತಿಳದರ ನಿನಗಿಲ್ಲ ಪಡಿಪಾಟ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ನಡೆಸಿದೆ ಹುಡುಗಾಟ. ಪಾರಮಾರ್ಥ ತಿಳಿದ ನಾವು ಪಾಶ, ಪಾರಮಾರ್ಥ ತಿಳಿದ ನಡೆಯೋ ನೇ ಪಾಶ.
ಏ ಅರುವಾಗಿ ಅಳುವುತ್ತ ಕುಂತಿ ಕೈಯಾಗ ಹಿಡದು ತಾಟ.
ಹಾ
ಯಾಳೆ ಬಂದಾಗ ಯಾರ್ಯಾರು ಆಗುದಿಲ್ಲ ಕೂಡಸತಾರೋ ಹಾಟ.
ಇವು ಕುಡ್ಸಿ ಮಗ.
ಸೋಸ್ತ್ರಿ ಬ್ರಹ್ಮ ಗುರುವಿನ ಕೂಡ,
ಸ್ತೋತ್ರಿ ಬ್ರಹ್ಮ ಗುರುವಿನ ಕೋಣ
ಏ ಸೋಸ್ತ್ರಿ ಬ್ರಹ್ಮ ಗುರುವಿನ ಕೂಡ ಆಗತಿನಿ ಶ್ರೇಷ್ಠ. ಪಾರಮಾರ್ಥ ತಿಳದರ ನಿನಗಿಲ್ಲ ಪಡಿಪಾಟ, ನೀ ತಿಳಿಪಾಷ್ಟ. ಪಾರಮಾರ್ಥ ತಿಳದರ ನಿನಗಿಲ್ಲ ಪಡಿಪಾಟ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ನಡೆಸಿದೆ ಹುಡುಗಾಟ. ಪಾರಮಾರ್ಥ ತಿಳಿದ ನಡೆಯೋನೆ ಪಾಶ, ಪಾರಮಾರ್ಥ ತಿಳಿದ ನಡೆಯೋ ನೇ ಪಾಶ.
ಏ ಎಲ್ಲ ಲಿಂಗ ಎಲ್ಲಾನು ತಿಳಿದು ಮಾಡಲಿಲ್ಲೋ ಲೇಟ.
ಹಾ
ಸಿದ್ಧಲಿಂಗ ಗುರುವಿನ ಬಳಿ ದೊಡದ ಬಾಳ ನೇಟ. ಮುಗುಳ ಕೋಡ ಮುಕ್ತಿ ಮಂದಿರ,
ಮುಗಳ ಕೋಡ ಮುಕ್ತಿ ಮಂದಿರ.
ಏ ಮುಗುಳ ಕೋಡ ಮುಕ್ತಿ ಮಂದಿರ ಮಾಡನು ಹೈಕೋಟ.
ಹೌದು ಹುಲಿ.
ಪಾರಮಾರ್ಥ ತಿಳದರ ನಿನಗಿಲ್ಲ ಪಡಿಪಾಟ, ನೀ ತಿಳಿಪಾಷ್ಟ. ಪಾರಮಾರ್ಥ ತಿಳದರ ನಿನಗಿಲ್ಲ ಪಡಿಪಾಟ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ನಡೆಸಿದೆ ಹುಡುಗಾಟ. ತಿಳ್ಕೊಂಡ ನಡೆಯೋ ನೇನು ತಿಳಿ ಪಾಶ, ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೀ ಪಾಶ.
ಏ ಗೋಕಾಕ ತಾಲೂಕದಾಗ ಭಾರತ ಬಾವೂಟ.
ಹಡಿ ಹಡಿ
ಏ ಬಸವನಂತ ಶರಣರು ಬಂದು ಮಾಡ್ಯಾರೋ ಮೆಟ್ಟ. ಸಗಣಳ ಗುರುಲಿಂಗ ಸಾಹಿತ್ಯದಾಗ,
ಗುರುಲಿಂಗ ಸಾಹಿತ್ಯದೊಳಗ
ಏ ಸಗಣಳ ಗುರುಲಿಂಗ ಸಾಹಿತ್ಯದಾಗ ಆಗ್ಯಾನೋ ಸಾಮ್ರಾಟ.
ಹೌದು ಹುಲಿಯ.
ಪಾರಮಾರ್ಥ ತಿಳದರ ನಿನಗಿಲ್ಲ ಪರಿಪಾಠ, ನೀ ತಿಳಿ ಪಷ್ಟ. ಪಾರಮಾರ್ಥ ತಿಳದರ ನಿನಗಿಲ್ಲ ಪಡಿಪಾಟ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ಮಾಡಬೇಡ ಹುಡುಗಾಟ. ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೇ ಪಾಠ, ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೇ ಪಾಠ.
ಏ ಹುಟ್ಟಿ ಹುಟ್ಟಿ ಸಾಯಲು ಬ್ಯಾಡೋ, ಹುಟ್ಟಿ ಹುಟ್ಟಿ ಸಾಯುವುದ್ಯಾಕೋ ನಡೆಸಿದಂಗ ಹುಡುಗಾಟ. ಅನ್ನ ಬಿಟ್ಟಾಗ ಬದಲಾಗುವುದು ನಿನ್ನ ಬಣ್ಣ ಕೆಳ ಜಾಣ. ಅನ್ನ ಬಿಟ್ಟಾಗ ಬದಲಾಗುವುದು ನಿನ್ನ ಬಣ್ಣ.
ಏ ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ಹುಟ್ಟಿ ಹುಟ್ಟಿ ಸಾಯುವುದಲ್ಲೋ, ನಡೆಸಿದೆ ಹುಡುಗಾಟ.
ಹೌದಾ ಹುಲಿಯ, ವರಟಿ ಹುಲಿಯ.
ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೀ ಕಷ್ಟ, ಪಾರಮಾರ್ಥ ತಿಳ್ಕೊಂಡ ನಡೆಯೋ ನೀ ಪಾಠ.